ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಟಿವಿಗೂ ಮುಂಚಿನ ಸಂಚಿಕೆಯನ್ನು ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಕ್ಕೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮನೆಯಲ್ಲಿ ಎಲ್ಲರೂ ಕೂಡ ಫುಲ್ ಖುಷಿಯಾಗಿರ್ತಾರೆ, ಹಾಗೆ ಫಂಕ್ಷನು ಕೂಡ ಚೆನ್ನಾಗಿ ನಡೀತಾನೆ ಇರುತ್ತೆ. ಹಾಗೆ ಶ್ರುತಿಗೋಸ್ಕರ ರವಿ ಹಾಡು ಹೇಳೋದಕ್ಕೆ ಅಂತ ಹೇಳಿ ಸಿಂಗರ್ನ ಕರೆಸಿರ್ತಾನೆ. ಅವ್ರು ಚೆನ್ನಾಗಿ ಹಾಡು ಹೇಳ್ತಾ ಇರ್ತಾರೆ, ಎಲ್ಲರ ಮೇಲೂ ಕೂಡ ಒಂದೊಂದು ಸಾಂಗ್ನ ಹೇಳ್ತಾ ಇರ್ತಾರೆ. ಇವರೆಲ್ಲರೂ ಕೂಡ ಫುಲ್ ಎಂಜಾಯ್ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಸರಿ ಆಯಿತು ಅಂತ ಹೇಳಿ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಗಿಫ್ಟ್ ಕೊಡೋದಕ್ಕೆ ಅಂತ ಹೇಳಿ ಶುರು ಮಾಡ್ತಾರೆ. ಎಲ್ಲರೂ ಕೂಡ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡ್ತಾ ಇರ್ತಾರೆ. ಇದೆಲ್ಲನೂ ನೋಡಿ ಅವರಪ್ಪ ಖುಷಿ ಪಡ್ತಾ ಇರ್ತಾರೆ. ಅಂತೂ ಫಂಕ್ಷನ್ ಚೆನ್ನಾಗಿ ಆಯ್ತಲ್ಲ ಅಂತ ಹೇಳ್ತಾರೆ. ಮನೋಜ್ ಮತ್ತು ರೋಹಿಣಿ ಇಬ್ಬರು ಕೂಡ ಗಿಫ್ಟ್ ಕೊಡೋದಕ್ಕೆ ಬರ್ತಾರೆ. ತಗೊಳ್ಳೋ, ಉಂಗುರ ಕೊಟ್ಟಿದ್ದೀನಿ ಕಣೋ, ನೋಡು ನಮ್ಮ ಆ್ಯನಿವರ್ಸರಿ ಬರ್ತಾರಲ್ಲ, ಆಗ ನೀನು ಇನ್ನೂ ಇದಕ್ಕಿಂತ ಜಾಸ್ತಿ ದೊಡ್ಡ ಗಿಫ್ಟ್ ಕೊಡಬೇಕು, ಒಂದು ಕಡ್ಗ ಚೆನ್ನಾಗಿರೋದು ಜಾಸ್ತಿ ಬರೋದು ಮಾಡಿಸ್ಕೊಡು ಅಂತ ಹೇಳಿದಾಗ, ಅಲ್ಲೋ ಏನೋ ಇಲ್ಲೂ ಬಿಸ್ನೆಸ್ಸೇ ಮಾತಾಡ್ತೀಯಾ ಅಂತ ಹೇಳಿ ಹೇಳ್ತಾರೆ. ಆಯ್ತು ಬಿಡಪ್ಪ, ಏನೋ ಚೆನ್ನಾಗಿರೋದು ಮಾಡಿಸ್ಕೊಡು ಅಂತ ಹೇಳಿ ಹೋಗ್ತಾನೆ. ರವಿ, ಶ್ರುತಿ ತಗೊಳ್ಳಿ, ಹ್ಯಾಪಿ ಆ್ಯನಿವರ್ಸರಿ ಅಂತ ಹೇಳಿ ಇವರು ಫ್ಲವರ್ ವಾಸ್ ಬೊಕ್ಕೆ ಏನಿರುತ್ತೆ ಅದನ್ನು ತಂದು ಕೊಡ್ತಾರೆ. ಆಗ ವಾವ್, ತುಂಬ ಚೆನ್ನಾಗಿದೆ ಮೀನಮರಿ, ನೀವೇ ಮಾಡಿದ್ದಾ, ಬನ್ನಿ ಫೋಟೋ ತೊಗೊಳ್ಳೋಣ, ಸೆಲ್ಫಿ ತೊಗೊಳ್ಳೋಣ ಅಂತ ಹೇಳಿ ಸೆಲ್ಫಿ ಫೋಟೋಸ್ ಎಲ್ಲ ತಗೋತಾ ಇರ್ತಾರೆ. ಅದಾದ ತಕ್ಷಣ ಏನೋ ಸರ್ಪ್ರೈಸ್ ಗಿಫ್ಟ್ ಕೊಡ್ತೀನಿ ಅಂತಂದೆಲ್ಲ ಕೊಡು ಅಂತ ಹೇಳಿದಾಗ ಅವಳು ತೆಗಿಯೋದಕ್ಕೆ ಅಂತ ಹೋಗ್ತಾಳೆ. ಅಷ್ಟರೊಳಗಡೆ ರವಿಗೆ ಫೋನ್ ಬರುತ್ತೆ, ಅವ್ರ ಬಾಸ್ ಬಂದಿದ್ದಾರೆ ಅಂತ ಹೇಳಿ, ನಾನೇ ಬಂದು ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಹೋಗ್ತಾನೆ. ಬೇಜಾರು ಮಾಡ್ಕೊಂಡು ಸುಮ್ಮನೆ ನಿಂತ್ಕೋತಾನೆ. ಅಲ್ಲ ಕಣೆ, ನಿನ್ನ ಗಂಡ ಇವತ್ತು ನಿನ್ನ ಜೊತೆ ಇರಬೇಕು, ಅದನ್ನು ಬಿಟ್ಟು ಅವಳು ಯಾರೋ ಫ್ರೆಂಡು ಬಾಸ್ ಬಂದ್ಲು ಅಂತ ಹೇಳಿ ಅವಳ ಜೊತೆ ಹೋಗ್ತಾ ಇದ್ದಾನೆ, ಇದೆಲ್ಲ ಸರಿ ಇರೋದಿಲ್ಲ. ಏನು ಹೋಗಿದ ತಕ್ಷಣವೇ ತಪ್ಕೋತಾ ಇದ್ದಾನೆ, ಇಷ್ಟು ಜನಗಳ ಮುಂದೆ ಹೀಗೆ ತಪ್ಕೋತಾ ಇದ್ದಾನೆ ಅಂತ ಅಂದಮೇಲೆ ಇನ್ನು ಅಲ್ಲಿ ಹೊರ್ಗಡೆ ಗೊತ್ತಿಲ್ಲದೆ ಇರೋ ಜಾಗದಲ್ಲಿ ಹೇಗೆಲ್ಲ ಇರ್ತಾರೆ. ಯಾವುದಕ್ಕೂ ನೀನು ನಿನ್ನ ಗಂಡನ ಮೇಲೆ ಸ್ವಲ್ಪ ಹದ್ಬಸ್ತಲ್ಲಿ ಇಟ್ಕೊಂಡಿರು. ಬಾಸ್ ಅಂತ ಅಂದರೆ ಮಾತಾಡಿಸ್ಬೇಕು, ಅಷ್ಟರಲ್ಲಿ ಇರಬೇಕು. ಏನಿದು ಮೈಕೈ ಎಲ್ಲ ಮುಟ್ಟಿ ಮಾತಾಡ್ಸೋಷ್ಟು? ಅಮ್ಮ ಸ್ವಲ್ಪ ಸುಮ್ಮನೆ ಇರ್ತೀಯಾ, ನನಗೂ ಕೋಪ ಬರ್ತಾ ಇದೆ. ನನ್ನ ರವಿ ಏನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನೀನೇನು ಮಾತಾಡಬೇಡ, ಸುಮ್ಮನೆ ಇಲ್ಲಿಂದ ಹೋಗಿ ಕೂತ್ಕೋ ಅಂತ ಹೇಳಿ ಹೇಳ್ತಾಳೆ. ನೀನೇ ನೋಡ್ತಾ ಇದೆಯಾ ತಾನೇ, ಕೈ ಇಟ್ಕೊಂಡು ಕರ್ಕೊಂಡು ಬರೋದೇನಂತೆ, ಮೈಕೈ ಮುಟ್ಟಿ ಎಲ್ಲ ಮಾತಾಡೋದೇನಂತೆ, ಗಂಡಸ್ರನ್ನ ಸ್ವಲ್ಪ ಹದ್ಬಸ್ತಲ್ಲಿ ಇಟ್ಕೋಬೇಕು ಶ್ರುತಿ, ಇಲ್ಲಾಂದರೆ ನೋಡು ಹೇಗೆ ಜೊತೆಗೆ ಬರ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾಳೆ. ಅದಾದಮೇಲೆ ಪಾಪ ಅವಳು ಬಂದ ತಕ್ಷಣವೇ happy anniversary both of you, Shruti happy anniversary ಅಂತ ಹೇಳಿ ಹೇಳ್ತಾರೆ. Thank you ಅಂತ ಹೇಳ್ತಾರೆ. ಸರಿ ಆಯಿತು, ಹಾಗೆ ಒಂದು ಸೆಲ್ಫಿ ತೊಗೊಳ್ಳೋಣ, ಬ್ರದರ್ ಫೋಟೋ ತೆಗೀರಿ ಅಂತ ಹೇಳಿ ತೆಗೆಸ್ಕೊತಾರೆ. ನನಗೆ ಕಾಲು ತುಂಬ ಏಟಾಗಿತ್ತು, ಪಾಪ ಇವರೇ ಹೆಲ್ಪ್ ಮಾಡಿದ್ದು, ಹೇಳಿದ್ರಲ್ವ ಈಗ ತಾನೇ ಅಂತ ಹೇಳಿ ಹೇಳ್ತಾರೆ. ಸರಿ ರವಿ, ನಾನು ಬರ್ತೀನಿ. ಅಯ್ಯೋ ಇದೇನಿದು ಹಾಗೆ ಹೋಗ್ತಾ ಇದ್ದೀರಾ, ಊಟ ಮಾಡ್ಕೊಂಡು ಹೋಗಿ. ಊಟ ಮಾಡೋದು ನಿನ್ನ ಕೈ ರುಚಿ ಏನು ನನಗೆ ಗೊತ್ತಾ, ನಾಳೆ ಸಿಕ್ಕಿದ್ರಾಯಿತು, ನಾನು ಬರ್ತೀನಿ ಅಂತ ಹೇಳಿ ಹೇಳ್ತಾನೆ. ಇಲ್ಲ ನಾನೇ ಡ್ರಾಪ್ ಮಾಡ್ತೀನಿ ಅಂತ ಹೇಳಿದಾಗ ಅದೆಲ್ಲ ಏನು ಪರವಾಗಿಲ್ಲ, let's enjoy your party ಅಂತ ಹೇಳಿ ಅವಳು ಅಲ್ಲಿಂದ ಹೋಗ್ತಾಳೆ. ಎಲ್ಲರೂ ಕೂಡ ಅವಳು ಹೋಗೋದನ್ನು ನೋಡಿ ಕೋಪ ಮಾಡ್ಕೋತಾ ಇರ್ತಾರೆ ಅವ್ರ ಮನೆಯವರು. ಆದರೆ ಇವಳು ಆರಾಮಾಗೇ ಇರ್ತಾನೆ. ಇದೆಲ್ಲ ಆಗಿರುತ್ತೆ. ಇಬ್ಬರು ನಿಂತ್ಕೊಂಡು ಕೇಕ್ ತಿಂತಾ ಇರ್ತಾರೆ. ಆಗ ಏಯ್ ನಿನ್ನನ್ನು ಬಾಸ್ ಅಂತ ಅಂದ್ಕೊಂಡಿದ್ಯಾ, ಏನು ಅಂದ್ಕೊಂಡಿದ್ಯಾ, ಅವಳನ್ನ ಕೈ ಕೈ ಇಟ್ಕೊಂಡು ಮಾತಾಡಿದ್ದೇನು ಮುಟ್ಟಿದ್ದೇನು ಅದೆಲ್ಲ ಏನು ಜಾಸ್ತಿ ಆಯಿತು ಅಂತ ಅನ್ನಿಸ್ಲಿಲ್ವಾ? ಪೊಸೆಸಿವ್ನೆಸ್ ಅಂತನಾದರೂ ಅಂದ್ಕೋ ಏನಾದರೂ ಅಂದ್ಕೋ, ನೀನು ಹಿಂದ್ಗಡೆ ಇರೋ ನಾಲ್ಕು ಮೂಡೆ ಇಟ್ಕೊಂಡು ನೇತಾಡ್ಬಿಡ್ತೀನಿ ಹಂಗೆ. ಇನ್ನೊಂದು ಸಲ ಏನಾದರೂ ಅವ್ರ ಜೊತೆ ಅಷ್ಟು ಕ್ಲೋಸ್ ಆಗಿರೋದಿತ್ತು ಅಂತಂದರೆ, ಏ ಶ್ರುತಿ ಹಾಗೆಲ್ಲ ಏನೂ ಇಲ್ಲ, it's normal ಅಂತ ಹೇಳ್ತಾನೆ. ಶ್ರುತಿ ನೋಡು, ಗಂಡಸಾದ್ರೂ ಅಷ್ಟೇ ಹೆಂಗಸಾದ್ರೂ ಅಷ್ಟೇ, ಎಷ್ಟರಲ್ಲಿ ಇರಬೇಕು ಅಷ್ಟರಲ್ಲಿ ಇರಬೇಕು, ಸ್ವಲ್ಪ ಗಮನ ಕೊಡು, ಇಲ್ಲೇ ಹೀಗಿರುತ್ತೆ ವಾತಾವರಣ, ಅಲ್ಲೇಗಿರುತ್ತೋ ಅಂತ ಹೇಳಿ ಅವ್ರ ಅಪ್ಪ ಅಮ್ಮ ಹೇಳ್ತಾ ಇರ್ತಾರೆ.
ಮನೆಯಲ್ಲಿ ಎಲ್ಲರೂ ಕೂಡ ಬಂದು ಫುಲ್ ಖುಷಿಯಾಗಿರ್ತಾರೆ. ಸ್ವಲ್ಪ ಸುಸ್ತಾಗಿರುತ್ತೆ ಅಂತ ಹೇಳಿ ಆರಾಮಾಗಿ ಕೂತ್ಕೊಂಡಿರ್ತಾರೆ. ಅದಾದಮೇಲೆ ಅತ್ತೆ ಕಾಲೊತ್ಲಾ ಅಂತ ಹೇಳಿ ಹೇಳ್ತಾಳೆ. ಬೇಡಮ್ಮ ರೋಹಿಣಿ, ನೀನು ಸುಮ್ಮನೆ ಕೂತ್ಕೊಳ್ಳಮ್ಮ. ಏ ಮೀನಾ ಸ್ವಲ್ಪ ಕಾಲೊತ್ತು ಬಾರೆ ಅಂತ ಹೇಳಿದಾಗ, ಅದೇನದು ನನ್ನ ಹೆಂಡ್ತಿನ ಮಾತ್ರ ಒಚ್ಚೋಗಿ ಥರ ಕರೆದು ಕರೆದು ಒತ್ತಿಸ್ಕೋತೀಯಾ, ಅವಳು ಒತ್ತೀನಿ ಅಂತಂದ್ರು ಬೇಡ ಅಂತೀಯಾ ಅಂತ ಹೇಳಿದಾಗ, ಇವನೊಬ್ಬ ಹೊಟ್ಟೆ ಉರ್ಕ ಅಂತ ಹೇಳಿ ಹೇಳ್ತಾರೆ. ನೋಡಪ್ಪ, ಅಂತೂ 3 ಜನದ ಮಕ್ಕಳದು ಕೂಡ ಆ್ಯನಿವರ್ಸರಿ ತುಂಬ ಚೆನ್ನಾಗಾಯಿತು, ನನಗಂತೂ ಇದಕ್ಕೆ ತುಂಬಾ ಸಂತೋಷ ಆಗಿದೆ. ಇನ್ನು ಎಲ್ಲರೂ ಒಗ್ಗಟ್ಟಾಗಿದ್ಬಿಡಿ, ಕೊನೆಗಾಲದಲ್ಲಿ ಮಕ್ಕಳು ಮಕ್ಕಳು ಅಂತ ಸಾಯೋ ಬದಲು ಶಿವ ರಾಮ ಅಂತ ಹೇಳಿ ಸತ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾರೆ. ಈಗ ಮೀನವ್ರಿಗೆ ಒಂದು ಗಿಫ್ಟ್ ಅಂತ ಹೇಳಿ ಹೇಳ್ತಾರೆ. ಗಿಫ್ಟಾ ನನ್ಗೆ ಯಾಕೆ ಶ್ರುತಿ ಅಂತ ಹೇಳಿ ಹೇಳ್ತಾರೆ. ಅದು ನಿಮಗೋಸ್ಕರನೇ ಅಂತ ಹೇಳಿದಾಗ, ಅರೆ ಫೋನು ಅಂತ ಹೇಳಿ ಹೇಳ್ತಾಳೆ. ಹೌದು, ನಿಮಗೋಸ್ಕರನೇ ತೊಗೊಂಡು ಬಂದಿರೋದು ಅಂತ ಹೇಳಿ ಕೊಡ್ತಾಗ, ಇದೆಲ್ಲ ಬೇಡವಾಗಿತ್ತು ಶ್ರುತಿ ಅಂತ ಹೇಳ್ತಾರೆ. ಸರಿ ಸರಿ ಆಯಿತು, ಯಾರು ಮಲ್ಕೋಬೇಡ್ರಪ್ಪ, ಹೋಗಿ ಮಲ್ಕೊಳ್ಳೋದಕ್ಕೆ ಸಿದ್ಧತೆ ಮಾಡಿ ಬನ್ನಿ, ಮಾತಾಡೋದಿದೆ ಅಂತ ಹೇಳ್ತಾರೆ. ಸರಿ ಎಲ್ಲ ಆಯ್ತಲ್ವಾ, ನಾಳೆ ಏನು, ನಾಳೆ ಇನ್ನೇನು ಕೆಲಸಗಳನ್ನ ಶುರು ಮಾಡ್ಕೋಬೇಕಾಗುತ್ತೆ, ಕುತ್ಕೊಳ್ಳೋದಕ್ಕಾಗುತ್ತಾ ಅಂತ ಹೇಳಿದಾಗ, ಹೌದು ಮಾವ, ನಾನು 2 ಕ್ಲೈಂಟ್ ಇದೆ ಅಟೆಂಡ್ ಮಾಡಬೇಕು, ನಾನು ಶೋರೂಮ್ಗೆ ಹೋಗಬೇಕು, ನನಗೆ ಆ್ಯಸ್ ಯೂಶ್ವಲ್ ಕುಕ್ಕಿಂಗ್ ಇರುತ್ತೆ, ನನಗಂತೂ ಮಧ್ಯಾಹ್ನದವರೆಗೂ ರಜೆ ಇದೆ, ನಾನು ಮಲ್ಕೊಂಡ್ಬಿಡ್ತೀನಿ ಅಂತ ಹೇಳಿದಾಗ, ನಾನಂತೂ ಏಳು ಮಲೆ ಗುಂಜು ಮಲೆ ಟ್ರಿಪ್ ಹೋಗ್ತೀನಪ್ಪ, ಬರಲಿ ಅಂತ ಅಂದ್ಕೊಂಡಿದ್ದೀನಿ, ಬಂದರೆ ಒಳ್ಳೇದಲ್ವೇ, ಹೋಗ್ತೀನಿ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು, ನೀವೇನು ಮಾಡಬೇಕಮ್ಮ? ನಾನು ಖಾದ್ಯಗಳನ್ನ ಮಾಡಬೇಕು. ಏನೋ ಖಾದ್ಯಗಳನ್ನು ಅಲ್ಲ ರೀ, ಖಾದ್ಯಗಳನ್ನ ನಾಳೆ ಹಬ್ಬ ಇದೆ, ತೋರಣ ಎಲ್ಲ ರೆಡಿ ಮಾಡ್ಕೋಬೇಕು. ಓ, ಈ ಮನೆ ಯಜಮಾನಿಯಾಗಿ ನಾನೇ ಹೇಳ್ತೀನಿ ನೋಡಿ. ಏ ಶ್ರುತಿ, ನೀನು ನನ್ನ ಜೊತೆ ಸೇರಿಕೊಂಡು ತೋರಣ ಕಟ್ಟು. ಏ ರವಿ, ಸೌಟ್ ಇಟ್ಕೊಂಡು ನೀನು ಅಡುಗೆ ಮನೆಗೆ ಹೋಗು. ನೋಡು ರೋಹಿಣಿ, ನೀನು ಅಂಬೋ ಅಂತ ಸ್ನಾನ ಮಾಡ್ಕೊಂಡು ಹೋಯ್ತಾ ಇರಬೇಕು, ನೀನು ಶಂಭೋ ಅಂತ ಸ್ನಾನ ಮಾಡ್ಕೊಂಡು ಇಬ್ಬರು ಕೈ ಮುಗ್ದು ಹೋಗಬೇಕು, ಶೋರೂಮ್ಗೆ ಹೋಗು ಅಂತ ಹೇಳಿದಾಗ, ರವಿ ನಿಂದು ಅರ್ಥ ಆಯ್ತು ತಾನೆ? ಹೇ ಸೂರ್ಯ, ನೀನೇ ಕಣೋ ಆ ಬಾಳೆಕೊಂಬು ತೋರಣ ಅವೆಲ್ಲ ನೀನು ಮಾಡಬೇಕು, ಹೂವು ಎಲ್ಲ ತರಬೇಕು. ನೋಡು, ನಿನಗೇನು ಜಾಸ್ತಿ ಕೆಲಸ ಇಲ್ಲ, ಬೆಳಗ್ಗೆ ಎದ್ಬಿಟ್ಟು ನೆಲ ಎಲ್ಲ ಒರೆಸ್ಬಿಟ್ಟು ಎಲ್ಲರಿಗೂ ಕೂಡ ಕಾಫಿ ಮಾಡಿಕೊಡು, ರಂಗೋಲಿ ಹಾಕು, ಮಡೀಲಿ ನೈವೇದ್ಯ ಮಾಡಿ ಮಧ್ಯಾಹ್ನ ಊಟಕ್ಕೆಲ್ಲ ರೆಡಿ ಮಾಡು. ಓಹೋಹೋ, ಎಲ್ಲರಿಗೂ ಆರಾಮಾಗಿರೋ ಕೆಲಸ ಹೇಳ್ಬಿಟ್ಟು ನನ್ನ ಹೆಂಡ್ರಿಗೆ ಮಾತ್ರ ಯಾಕೆ ಹಿಂಗೆ ಹೇಳ್ತಾ ಇದ್ದೀರೋ? ಅದೇ ನೀವು ಹೇಳಿರೋದೆಲ್ಲ ನನಗೆ ಒಪ್ಪಿಗೆ ಇದೆ. ನಿನ್ನ ಒಪ್ಪಿಗೆ ಯಾರೇ ಕೇಳಿದ್ದು ಲಂಕಿಣಿ, ನಾನು ಹೇಳಿದ್ದು ಮಾಡ್ತಾ ಇರಬೇಕು ಅಷ್ಟೇ. ಅಂತೂ ಈ ಹಬ್ಬ ಅಂತ ಬಂತು ಅಂತ ಅಂದರೆ ನಾನು ಹೆಂಡ್ರು ಇರಲೇಬೇಕು ಅನ್ನೋದು ಗೊತ್ತಾಯ್ತಲ್ವ, ಅಷ್ಟು ಸಾಕು ಅಂತ ಹೇಳಿದಾಗ ನಾನೇನು ಮಾಡಬೇಕೆ? ಅಯ್ಯೋ ನೀವೇನು ಮಾಡಿಬಿಟ್ರಿ, ನಿಮ್ಗೆ ಹುಷಾರಿಲ್ಲ ಅಲ್ವೇನ್ರಿ, ನೀವು ಸ್ವಲ್ಪ ಆರಾಮಾಗಿದ್ದು ಎಷ್ಟು ಗಂಟೆಗೆ ಬೇಕು ಅಷ್ಟು ಗಂಟೆಗೆ ಎದ್ದು ಏನು ಬೇಕಾ ತಿನ್ನಿ. ಓಹೋಹೋ, ಹಂಗಿದ್ರೆ ಅಪ್ಪ ನಿನ್ನ ಮೇಲೆ ಲವ್ ಲವ್ ಇದೆ ನೋಡು, ರೂಮ್ಗೆ ಹೋಗಿ ಹಾಡೇಳು ಅಂತ ಹೇಳಿ ಹೇಳ್ತಾರೆ. ಬೆಳಗಾಗಿರುತ್ತೆ, ಮೀನಾ ರಂಗೋಲಿ ಹಾಕ್ತಾ ಇರ್ತಾಳೆ. ಏನಮ್ಮ ಮಹಾತಾಯಿ ಮಹಾಲಕ್ಷ್ಮಿ, ನಮ್ಮನೆ ಮಹಾಲಕ್ಷ್ಮಿಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾರೆ. Thanks ಮಾವ. ರಂಗೋಲಿ ಹೇಗಿದೆ? ತುಂಬ ಚೆನ್ನಾಗಿದೆ ತಾಯಿ, ನೀನು ಸಗಣಿ ನೀರಲ್ಲೇ ಅಲಂಕಾರ ಮಾಡೋಳು, ಇನ್ನು ಬಣ್ಣ ಕೊಟ್ಟರೆ ಬಿಡ್ತೇ ಇರ್ತೀಯಾ, ಚೆನ್ನಾಗಿದೆ. ಓ ಲಕ್ಷ್ಮಿ ಲಕ್ಷ್ಮಿ, ಅಲೋ ಮೀನಾ ಬಾಸ್, ಏನಿದು ನೀನೆಲ್ಲ ಹೊರಟಿದ್ಯಾ? ಹೇಳಿದ್ರಲ್ಲಪ್ಪ ಒಂದು 5 ಥರದ ಹೂವು, ರೋಜಾ ಹೂವು, ಮಲ್ಲಿಗೆ ಹೂವು, ಸೇವಂತಿಗೆ ಹೂವು, 5 ಥರದ ಹಣ್ಣು ಎಲ್ಲ ತರಬೇಕಲ್ಲ ಅಂತ ಹೇಳಿದಾಗ, ಓ ಹೌದಾ, ಮಾರ್ಕೆಟಲ್ಲಿ ಜನ ಜಾಸ್ತಿ ಇರ್ತಾರೆ, ಮಾರ್ಕೆಟಲ್ಲಿ ಜನ ಜಾಸ್ತಿ ಇದ್ದರೆ ನಮಗೆ ವ್ಯಾಲ್ಯೂ ಜಾಸ್ತಿ ಮಾವ ಅಪ್ಪೋ ಅಂತ ಹೇಳಿ ಹೋಗ್ತಾನೆ. ಅಯ್ಯೋ ಹುಚ್ಚು ಮಾಡಿದ್ದು ಮಾವ, ನಿಮಗೆ ಇದೆಲ್ಲ ಆದಮೇಲೆ ಕಾಫಿ ಕೊಡ್ತೀನಿ, ಆಗಲಿ ನಿಧಾನವಾಗಿ ಬಿಡ್ಸಮ್ಮ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಇವರೆಲ್ಲರೂ ಬರ್ತಾ ಇರ್ತಾರೆ. ಏ ಮೀನಾ, ನೀನೇನೆ ಕಾಫಿ ಕೊಡೋದ್ಬಿಟ್ಟು ಇಲ್ಲೇನು ಮಾಡ್ತಾ ಇದೆಯಾ? ಕೇರೆ ಮಾಡ್ತಾ ಇದ್ದಾಳೆ, ಬಾರೆ ಈ ಕಡೆ ನೀನು ಕೂತ್ಕೋ ಅಂತ ಹೇಳಿ ಹೇಳ್ತಾರೆ. ಆಗ ಅಪ್ಪ ನಾನು ಬರ್ತೀನಿ. ಇದೇನೋ ಪೆಂಗೆ ಎಲ್ಲೋ ಹೋಗ್ತಾ ಇದೆಯಾ? ಅಪ್ಪ ನೀನು ಹಂಗೆ ಅಂತೀಯಲ್ಲಪ್ಪ, ಇದೇನೋ ಮತ್ತೆ ಸುಮ್ಮನೆ ಹೇಳ್ತಾ ಇದೆಯಾ ಅಂತಂದರೆ, ಗುಪ್ತ ಸರ್ ಫೋನ್ ಮಾಡಿದರು, ಬಾಂಬೆಗೆ ಬರೋದಕ್ಕೆ ಹೇಳಿದ್ದಾರೆ. ಓ ಹಾಗಾ, ಲೇ ತಿಂಡಿ ರೆಡಿ ಇದೆ ಬಾರ ತಿನ್ಕೊಂಡು ಹೋಗು. ಇಲ್ಲಮ್ಮ ಅತ್ತೆ ನಾನು ಮಾಡಿಲ್ಲ, ಈಗ ಮಾಡಬೇಕು ಅಂತ ಹೇಳಿದಾಗ, ಅಲ್ಲ ಕಣೆ ಎದ್ದು ತಿಂಡಿ ಮಾಡೋದಕ್ಕಾಗೋದಿಲ್ವಾ, ನನ್ನ ಮಗ ಹಾಗೆ ಹೋಗ್ಬೇಕಾ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಅಯ್ಯೋ ಹಾಗೆಲ್ಲ ಏನೂ ಇಲ್ಲ, ಮುಂಚೆನೇ ಹೇಳಬೇಕಲ್ವೇನೋ ನೀನು. ಮಾವ ನಮ್ಗೆ ಗೊತ್ತಾಗಿದ್ದು ಮಧ್ಯರಾತ್ರಿನೇ ಮಾವ, ಅದಕ್ಕೆ ನಾನೇ ಎದ್ದು ಮೀನವ್ರಿಗೆ ಅಡುಗೆ ಮಾಡೋ ತಿಂಡಿ ಮಾಡೋಕೆ ಹೇಳೋಣ ಅಂತ ಇದ್ದೆ. ಮೀನ ಯಾಕೆ ಮಾಡಬೇಕು, ಮೀನ ಯಾಕೆ ನಿನ್ನ ಗಂಡಂಗೆ ತಿಂಡಿ ಮಾಡಬೇಕು ಅಂತ ಹೇಳಿ, ಯಾಕೆ ನೀನು ಬೆಳಗ್ಗೆನೆ ಬೇಗ ಎದ್ದು ಉಪ್ಪಿಟ್ಟನೋ ಅಥವಾ ಪುಳಿಯೋಗರೆನೋ ಏನಾದರೂ ಕಲಿಸ್ಬಿಟ್ಟು ಕೊಡೋದಕ್ಕಾಗೋದಿಲ್ವಾ? ಅವಳು ನೇನು ಚಾಕ್ರಿ ಮಾಡೋಳು ಅಂತ ಅಂದ್ಕೊಂಡಿದ್ದೀರಾ? ಬೆಳಗ್ಗೆ ಬೆಳಗ್ಗೆ ಹಬ್ಬದ ದಿನ ಸುಪ್ರಭಾತನ ಕೇಳಿಸ್ಕೊಬೇಡಿ, ನಿನಗೆ ನಿನ್ನ ಗಂಡಂಗೆ ತಿಂಡಿ ಮಾಡ್ಕೊಳ್ಳೋಷ್ಟು ಯೋಗ್ಯತೆ ಇಲ್ವೇನಮ್ಮ ಅಂತ ಹೇಳಿ ಹೇಳ್ತಾರೆ. ಅಯ್ಯೋ ಯಾಕೆ ಹಾಗೆಲ್ಲ ಇದು ಮಾಡ್ತಾ ಇದ್ದೀರಾ, ಒಂದಿನ ಉಪವಾಸ ಇದ್ದರೆ ಏನೂ ಆಗೋದಿಲ್ಲ, ಸುಮ್ಮನೆ ಹೋಗೋ ಅಂತ ಹೇಳಿ ಹೇಳ್ತಾರೆ. ನಾನು ಯಾಕೆ ಉಪವಾಸ ಇರಲಿ, ಏರ್ಪೋರ್ಟಲ್ಲಿ ಕೂತ್ಕೊಂಡು ಆರಾಮಾಗಿ ತಿಂತೀನಿ ಅಂತ ಹೇಳಿ ಹೇಳ್ತಾನೆ. ಈ ಕೆಲಸ ನಾ ಮೊದಲೇ ಮಾಡ್ಬೋದಾಗಿತ್ತಲ್ವಾ ಅಮ್ಮ, ಬರ್ತೀನಮ್ಮ ಅಂತ ಹೇಳಿದಾಗ, ಸರಿ ಕ್ಷೇಮವಾಗಿ ಹೋಗಿ ಲಾಭ ಹೋಗಿ ಬರಪ್ಪ, ಮನೋಜ್ ಶೂ ಹಾಕೊಳ್ಳಿ, ಕಾರೆಲ್ಲ ಇದೆ ಕಣಮ್ಮ ಹಾಕೋತೀನಿ ಅಂತ ಹೇಳಿ ಹೋಗ್ತಾನೆ. ಹಬ್ಬಕ್ಕೆಲ್ಲ ತಯಾರಿ ಮಾಡ್ಕೋತಾ ಇರ್ತಾರೆ. ಕಳ್ಸ ಕೂರ್ಸು ಅಂತ ಹೇಳಿ ರೋಹಿಣಿನ ಬಿಡ್ತಾರೆ. ಅವಳಿಗೆ ಬರಲ್ಲ ಅಂತ ಹೇಳ್ತಾಳೆ. ಅಲ್ಲ ಕಣೆ, 7 ಮಂಡಿ ಮೇಕಪ್ ಬಳಿತೀನಿ ಅಂತ ಹೇಳ್ತೀಯಲ್ಲ, ಒಂದು ಕಳ್ಸ ಕೂರ್ಸೋದಕ್ಕೆ ಬರಲ್ವಾ? ಅತ್ತೆ ಮಲೇಷ್ಯಾದಲ್ಲಿ ಇದೆಲ್ಲ ಇರಲಿಲ್ಲ ಅತ್ತೆ, ನನಗೆ ಹೇಗೆ ಗೊತ್ತಾಗುತ್ತೆ ಹೇಳಿ ಅಂತ ಹೇಳಿ ಹೇಳ್ತಾಳೆ. ಅಯ್ಯೋ ಪಾಪ ಇವರಮ್ಮ ಬೇರೆ ಬಕೆಟ್ ಬಕೆಟ್ ಕಟ್ಟಲೆ ರಕ್ತ ಕರ್ಕೊಂಡು ಸತ್ತೋದ್ರಲ್ವಾ, ಯಾರು ಹೇಳ್ಕೊಡ್ತಾರೆ ಅಂತ ಹೇಳ್ತಾಳೆ. ಆಗ ಶ್ರುತಿ ಅಂತ ಹೇಳಿ ಜೋರಾಗಿ ಕೋಪ ಮಾಡ್ಕೊಂಡ್ಬಿಡ್ತಾಳೆ. ಅಲ್ಲ ನಾನೇನು ತಪ್ಪು ಹೇಳ್ದೆ ಅಂತ ಇಷ್ಟೊಂದೆಲ್ಲ ಹೇಳ್ತಾ ಇದ್ದೀರಾ, ನಿಮ್ಮ ಅಮ್ಮ ಇದ್ದಿದ್ರೆ ಹೇಳ್ಕೊಡ್ತಾ ಇದ್ರು, ಹೀಗೆ ಹೇಳ್ಕೊಟ್ಟಿಲ್ಲ ಅಂತ ಹೇಳಿದೆ ಅಷ್ಟೇ ಅಪ್ಪ ಅಂತ ಹೇಳಿ ಹೇಳ್ತಾಳೆ. ಅದಾದ್ಮೇಲೆ ಸೂರ್ಯ ಬಂದು ಬರಮೇಲಿ ಮೀನಮ್ಮ ಅಂತ ಹೇಳಿ ಕರ್ಕೊಂಡು ಬಂದು ಕೂರಿಸ್ಬಿಟ್ಟು ಹೂವಿನ ಹಾರ ಹಾಕ್ತಾ ಇರ್ತಾನೆ. ಬಾ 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 ಕೂತ್ಕೋ, ಏನೋ ಇದು ದೇವರ ಅಲಂಕಾರ ಮಾಡು ಅಂತಂದರೆ ಹುಳಿಗೆ ಅಲಂಕಾರ ಮಾಡ್ಕೊಂಡು ಕೂತಿದ್ಯಾ, ನಾನೇನ್ರು ಸದ್ಯದಲ್ಲೇ ಕೋಟ್ಯಾಧೀಶ್ವರಿ ಆಗ್ತಾಳೆ ಅಂತ ಹೇಳಿ.